ನಮಸ್ಕಾರ, ಪ್ರಜಾವಾಹಿನಿಗೆ ಸ್ವಾಗತ. ನಾನು ರಜನಿಶ್ರೀ.
ಇವತ್ತು ಆಗ್ತದೆ, ನಮ್ದೆಲ್ಲ ಮುಗಿದೋಗಿದೆ. ಇವತ್ತು ತಮಿಳ್ನಾಡು, ಯು ಪಿ ಎಲ್ಲ ನಡೀತಾ ಇದೆ. ಒಟ್ಟಿಗೆ ಸಾಯಂಕಾಲ ಅನೌನ್ಸ್ಮೆಂಟ್ ಮಾಡ್ತಾರೆ.
ಸ- ಸಂಜೆ ಮೀಟಿಂಗ್ ಇಟ್ಕೊಂಡಿದ್ದೀರಿ ಸರ್ ಅಭ್ಯರ್ಥಿಗಳ ಜೊತೆ?
ಸಾಯಂಕಾಲ ನಮ್ಮ ಅಭ್ಯರ್ಥಿಗಳು, ಮಂತ್ರಿಗಳು ಕರೆದಿದ್ದೀವಿ, ಎಲ್ಲ ಬರ್ತಾ ಇದ್ದಾರೆ. ಯಾಕೆಂದ್ರೆ ನಮ್ಮ ಪ್ರೋಗ್ರಾಮ್ ಎಲ್ಲ ಫೈನಲೈಸ್ ಮಾಡಬೇಕು. ಅವ್ರನ್ನೆಲ್ಲ ಕನ್ಸಲ್ಟ್ ಮಾಡಿಬಿಟ್ಟು ನಾವು ಪ್ರೋಗ್ರಾಮ್ ಮಾಡ್ತೀವಿ. ನಾಳೆ ಒಂದು ಸತಿ ಒಂದು ರೌಂಡ್ ಎಲ್ಲ ಮಾತಾಡ್ತೀವಿ. ಆಮೇಲೆ ಝೂಮ್ ಮೀಟಿಂಗಲ್ಲೇ ಪಾರ್ಟಿಸಿಪೇಟ್ ಮಾಡ್ತೀವಿ. ಕಾಂಗ್ರೆಸ್ ಪಾರ್ಟಿ ಬಹುಶಃ ನನ್ನ ನಲವತ್ತು ವರ್ಷದ ಇತಿಹಾಸದಲ್ಲಿ ಇಷ್ಟು ಹೊಸ ಮುಖ, ಯುವ ಮುಖ, ಹೆಣ್ಮಕ್ಳಿಗೆ, ವಿದ್ಯಾವಂತರಿಗೆ, ಪ್ರಜ್ಞಾವಂತರಿಗೆ ನಾವು ಯಾವಾಗಲೂ ಆಲೋಚನೆ ಮಾಡಿಲ್ಲ. For new generation, younger generation ಗಮನದಲ್ಲಿ ಇಟ್ಕೊಂಡು ನಾವು ಈ ಬಾರಿ ಅವಕಾಶ ಮಾಡಿಕೊಟ್ಟಿದ್ದೀವಿ. ಈ ಸತಿನೂ ಗೆಲ್ತಾರೆ. ಮುಂದಕ್ಕೆ ಕಾಂಗ್ರೆಸ್ ಪಕ್ಷಕ್ಕೆ ಇಡೀ ದೇಶದಲ್ಲಿ ಒಂದು ದೊಡ್ಡ ಪಿಲ್ಲರ್ಸ್ ಆಗಿ ಅವರೆಲ್ಲ ಬೆಳೀತಾರೆ.
ಈ ಸಚಿವರು ಮಕ್ಕಳೇ ಪ್ರಜ್ಞಾವಂತರು, ವಿದ್ಯಾವಂತರಲ್ಲ ಸರ್, ಬೇರೆಯವ್ರಿಲ್ವಾ ಪಾರ್ಟಿಯಲ್ಲಿ?
ಸಿ ಬೇರೆಯವ್ರು ಅಂತಂದ್ರೆ ಯಾರು ಕೇಳ್ತಾರೆ ಅವ್ರು ಕೊಡಬೇಕು, ಕೇಳ್ದವ್ರಿಗೆ ಟಿಕೆಟ್ ಕೊಡಲ್ಲ.
ಸರ್, ಕಾರ್ಯಕರ್ತರು ಇದ್ರಲ್ಲ ಸರ್.
ಆಸಕ್ತಿ ಇರಬೇಕು, ಛಲ ಇರಬೇಕು. ಕಾರ್ಯಕರ್ತರಿಗೂ ಕೊಟ್ಟಿದ್ದೀವಿ.
ಲೇಟೆಸ್ಟ್ ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ಪ್ರಜಾವಾಹಿನಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಿರಂತರ ಸುದ್ದಿಗಾಗಿ ಇನ್ಸ್ಟಾಗ್ರಾಮ್, Facebook, Twitter ನಲ್ಲಿ ಪ್ರಜಾವಾಹಿನಿ ಚಾನೆಲ್ನ ಫಾಲೋ ಮಾಡಿ.